ನೋಡ್ತಾ ಇರ್ಬೋದು, ಈ ಥರ ಮಾಡಿದ್ದಾರೆ ಕೊಮ್ನ. ನಮ್ಮ ಬೆಂಗಳೂರಲ್ಲಿ ಇರೋದಿವು, ಎಂಟನೇ ಮೈಲಿಗೆ ನಿಯರೆಸ್ಟು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಇಲ್ಲೇ ಬೆಂಗಳೂರು ಸಿಟಿ ಒಳಗಡೆ, ಸೆಂಟ್ರ್ ಸಿಟಿ ಪೀಣ್ಯ ಒಳಗಡೆ ಒಬ್ಬರು ಆತ್ಮೀಯ ಸ್ನೇಹಿತರು, ಅಂದರೆ ಯೂಟ್ಯೂಬಿಂದ ಸ್ನೇಹಿತರಾದವರು ಅವರು.
ಹೌದು,
ಅವ್ರ ಹತ್ರ ಅವಾಗವಾಗ ಫೋನಲ್ಲಿ ಮಾತಾಡ್ತಿದ್ವಿ. ಇವತ್ತು ಅವ್ರ ಮನೆ ಕರುಗಳ್ನ ಕೊಂಬಾಡ್ಕೊಡೋಣ ಅಂದ್ಬಿಟ್ಟು ಬಂದಿದ್ವಿ. ಹಾಗೆ ಒಂದು ಚಿಕ್ಕದಾಗಿರಲಿ ಅಂದ್ಬಿಟ್ಟು ಒಂದು ವೀಡಿಯೋ ಕೂಡ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು. ಅಣ್ಣ ನಮಸ್ತೆ.
ನಮಸ್ತೆ.
ಮೊದಲಿಗೆ ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು. ನಿಮ್ಮ ಹೆಸರು?
ವೆಂಕಟೇಶ್ ಅಂತ,
ವೆಂಕಟೇಶ್ ಅಂತ. ಯಾವ ಊರು?
ದೊಡ್ಡ ಬಿದಿರ್ಕಲ್ಲು, ನಾಗಸಂದ್ರ ಅಂಚೆ, ಬೆಂಗಳೂರು ಉತ್ತರ ತಾಲೂಕು, ಯಶವಂತಪುರ ಹೋಬಳಿ.
ಯಾವ ದೊಡ್ಡಬಿದ್ರಕಲ್ಲು, ನಾಗಸಂದ್ರ ಅಂಚೆ, ಉತ್ತರ ತಾಲೂಕು, ಯಶವಂತಪುರ.
ನಮ್ಮ ಹೆಸರು ವೆಂಕಟೇಶಪ್ಪ ಅಂತ.
ವೆಂಕಟೇಶಪ್ಪ.
ನಾನಿಲ್ಲಿಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ದನಗಳಿಗೆ ಸೇವೆ ಮಾಡಿದ್ದೀನಿ.
ಓಕೆ.
ಆದರೆ ಬಿಟ್ಟಿದ್ದೆ ಬಿಟ್ಟಿದ್ದಾನೆ. ಈಗ ಒಂದು ಜೊತೆ ಕರೆ ನನ್ನ ಮಗ ತಂದವನೇ ತಂದವನೇ ಅದನ್ನು ಆಸೆ.
ಮಗ ತಂದವ್ರೆ, ಅಪ್ಪನ ಆಸೆ. ಇಷ್ಟು ದಿನ ಈ ಸಿಟಿ ಒಳಗಡೆ ನೀವು ಸಾಕ್ತಾ ಇದ್ದೀರಲ್ಲ, ನಿಮಗೆಲ್ಲ ಹುಲ್ಲಿನ ಕೊರತೆ ಆಗಲಿ ಅಥವಾ ಓಡಾಡೋಕ್ಕೆ ರೋಡಲ್ಲಿ ಪ್ರಾಬ್ಲಮ್ ಆಗಲಿ ಯಾವುದೂ ಆಗಲಿಲ್ವಾ ನಿಮಗೆ?
ಏನೇನು ತೊಂದರೆ ಇಲ್ಲ ನಮಗೆ.
ಯಾವುದೇ ತೊಂದರೆ ಆಗಲಿಲ್ಲ?
ನಮ್ಮದು ಓನ್ ಜಾಗ ಇದು, ಓನ್ ಜಾಗ.
ಓನ್ ಜಾಗ. ಓಕೆ.
ನಮ್ಗೆ ಯಾವ ಥರ ತೊಂದರೆನೇ ಇಲ್ಲ.
ಈಗ ರಸ್ತೆಗಳಲ್ಲೆಲ್ಲ ವಾಕಿಂಗ್ ಬಿಡ್ತೀರಲ್ಲ, ಅವಾಗೆಲ್ಲ ನಿಮಗೇನು ಸಮಸ್ಯೆ ಆಗಲಿಲ್ವಾ?
ಏನಿಲ್ಲ ಇಲ್ಲ, ರೋಡಲ್ಲಿ ಹೋಗ್ತವೆ, ನೀಟಾಗಿ ಹೋಗ್ತವೆ, ನೀಟಾಗಿ ಬರ್ತವೆ. ಮನೆ ಮಕ್ಕಳು ಮರಿ ಹೆಂಗಸ್ರು ಮಕ್ಕಳನ್ನ ಹಿಡ್ಕೊತಾರೆ, ತೊಂದರೆ ಇಲ್ಲ ನಮಗೆ.
ಓಕೆ ಓಕೆ.
ಅಂದರೆ ಪ್ರಾಣಿಗಳು ಹಂಗೆ ಇವೆ.
ಹಾಂ, ಆ ಥರ.
ಆ
ಓಕೆ. ಈಗ ನೀವು ಮೊದಲು ಸಾಕ್ತಿದ್ದಕ್ಕೂ ಇವಾಗ ನಿಮ್ಮ ಮಗ ತಂದಮೇಲೆ ಸಾಕ್ತಾ ಇರೋದಕ್ಕೂ ಏನಾರು ಡಿಫ್ರೆನ್ಸ್ ಅನಿಸಿದೆಯಾ ನಿಮಗೆ?
ಡಿಫ್ರೆನ್ಸು ಅನ್ಸದೆ.
ಹಾಂ.
ಅಂದರೆ ಅವಾಗ ಅಂತಂದರೆ ಎಲ್ಲ ಏಳು ಏಳು ಎಂಟು ಸಾವಿರ ತಂದಿದ್ದೆ, ಇವತ್ತು ಎರಡು ಲಕ್ಷ.
ಓಕೆ. ಆ ಥರ.
ಇವತ್ತಿನ ಬಂಡವಾಳಕ್ಕೆ ಎರಡು ಲಕ್ಷ, ಅವತ್ತು ಏಳು ಎಂಟು ಲಕ್ಷ ತಂದಿದ್ದೆ, ಏಳು ಎಂಟು ಸಾವಿರ ತಂದಿದ್ದೆ ನಾನು. ಇದೇ ದನನೇ ಇವತ್ತು ಎರಡು ಎರಡೂವರೆ ಮೂರು ಲಕ್ಷ ಬೇಕು ಒಂದೇ ದನ.
ಹಾಂ. ಓಕೆ. ಇವಾಗ ಈಗಿನ ಸೋಷಿಯಲ್ ಮೀಡಿಯಾ ಎಲ್ಲ ಬಂದಮೇಲೆ ಜನ ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ದನಿಗೆ ಒಂದು ಒಂದೂವರೆ ಲಕ್ಷ ಹೇಳೋದು, ಒಂದೂವರೆ ಲಕ್ಷ ದನಿಗೆ ಮೂರು ಲಕ್ಷ ಹೇಳೋದು, ಐದು ಲಕ್ಷ ಹತ್ತು ಲಕ್ಷ ಅನ್ನೋದು ಅಂತಾರಲ್ಲ, ಅದನ್ನೆಲ್ಲ ನೋಡಿದಾಗ ನೀವು ಯೂಟ್ಯೂಬ್ಗಳಲ್ಲಿ ಏನು ಅನಿಸುತ್ತೆ ನಿಮಗೆ?
ಏ ನಮ್ಗೆ ಅದೆಲ್ಲ ಅನಿಸಿಲ್ಲ, ಅದು ಅನ್ಸೋಕ್ಕೂ ಹೋಗಲ್ಲ. ಯಾಕೆ ಇವಾಗ ನಾವು ಏನು ಮಾಡಿರ್ತೀವಿ ಇಷ್ಟೇ, ನಾವು ಏನು ಸಾಕಿರ್ತೀವಿ ಅದನ್ನು ಹೇಳ್ಬೋದು.
ಓಕೆ
ಏನಂತ, ನಾನು ಒಂದು ಜೊತೆ ಹಳ್ಳಿಕಾರ ದನ ಸಾಕಿದ್ದೀನಿ, ನಾವು ಒಂದು ಜೊತೆ ಹಳ್ಳಿಕಾರ ದನ ಸಾಕಿದ್ದೀನಿ, ಇವು ಕಷ್ಟ ಸುಖ ನೋಡ್ತಾ ಇದ್ದೀನಿ.
ಓಕೆ.
ಕೊಡೋನ್ ಭಗವಂತ ಅದೇನೇ ಏನು ಮಾಡೋಂಗಿಲ್ಲ ನಾವು.
ಆ ಥರ.
ಅದ್ರಲ್ಲಿ ಬಂದರೆ ಏನೋ ಮೂರು ಕಾಸು ಸಿಗ್ಬೋದು, ಇಲ್ಲ ನಮ್ಮ ಖುಷಿಗಾದರೂ ಸಾಕಿ ಮಾರ್ಬೋದು.
ಅಷ್ಟೇ.
ಮಾರಾಟಕ್ಕೆ ರೆಡಿ ಅಂದರೆ ಈಗಲೂ ಮಾರಾಟಕ್ಕೆ ರೆಡಿ ಇದ್ದೀನಿ ಮಾರಕ್ಕೆ.
ಯಾರೇ ಬಂದರೂ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಓ ಯಾರೇ ಬಂದರು ಯಾರೇ ಬಂದರೂ ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತೀನಿ.
ಓಕೆ, ಇವಾಗ ಇದಕ್ಕೆಲ್ಲ ವ್ಯವಸಾಯ ಇಲ್ಲೇನಾರ ನೀವು ಮಾಡ್ತೀರಾ? ಇಲ್ಲೇನಾರು ಜಾಗ ಗೀಗ ಇದೆಯಾ?
ವ್ಯವಸಾಯ ಇತ್ತು ಮಾಡೋದಿದ್ದಾಗ, ಈಗ ವ್ಯವಸಾಯ ಎಲ್ಲ ಮಾಡಲ್ಲ.
ಓಕೆ, ಬರೀ ಗಾಡಿ ಓಡಾಡ್ಸ್ಕೊಂಡ್ ಬರ್ತೀರಾ ಶೋಕಿಗೆ ಕೂತ್ಕೊಂಡು ಖುಷಿಯಾಗೆ.
ಗಾಡಿ ಗಿಡಿ ಹೊಡಿತೀವಿ. ಓ ಗಾಡಿ ಓಡಾಡ್ತೀವಿ, ಆರಾಮಾಗಿ ಓಡಾಡ್ತೀವಿ ಗಾಡಿ. ಹಾಂ
ಓಕೆ, ಈಗ ಇದನ್ನು ನೋಡ್ಕೊಳ್ಳೋದು ನೀವಿಲ್ಲ ಅಂದರೆ ಮಕ್ಕಳು ಅಥವಾ ಮೊಮ್ಮಕ್ಕಳು ಬೇರೆ ಯಾರು ನೋಡ್ಕೊ
ಎಲ್ಲ ಎಲ್ಲರೂ ಅವರು ಎಲ್ಲರೂ ಅವರೇ.
ಅವ್ರು ನನ್ನ ಮಗನ್ ತೋರ್ಸೋದು.
ಮನೆ ಮಂದಿಲಿರೋ ಮಕ್ಕಳು ಮೊಮ್ಮಕ್ಕಳೆಲ್ಲ ಸಿಗ್ತಾರೆ, ಎಲ್ಲರೂ ಕೂಡ ನಿಮಗೆ ಸಾಥ್ ಕೊಡ್ತಾರೆ.
ಓ ಎಲ್ಲರೂ ಸಣ್ಣ ಮಕ್ಕಳಿಂದ ಹಿಡಿದು ಓ ಹಂಗೆ ಅವನೇ ಮುಂದೆ ಬರ, ಹಂಗೆ ಅಲ್ಲೇ ಮುಂದೆ
ಬಾರ ಈಗ ಪುಟ್ಟಿ, ಏನು ನಿನ್ನ ಹೆಸರು?
ಮಾತಾಡು.
ಪೂರ್ತಿ D C.
Spoorthi D C. ಓ, spelling ಸಮೇತನ ಹೇಳ್ತಾ ಇದೀಯಾ?
D C ನೀನೇ.
ಹಾಂ, ಓಕೆ. ಏನು ಓದ್ತಾ ಇರೋದು ನೀನು? ಏನು ಸ್ಕೂಲ್ಗೆ ಹೋಯ್ತು ಹೇಳು?
Mandara.
Mandara ಸ್ಕೂಲ್.
ಅಲ್ಲ, ಯಾವ ಸ್ಕೂಲ್, ಯಾವ ಕೆ ಜಿ ಹೇಳು?
ಯಾವ ಸ್ಟ್ಯಾಂಡರ್ಡು? ಎಲ್ ಕೆ ಜಿನಾ, ಯು ಕೆ ಜಿನಾ,
Senior K G.
Senior K G.
senior K G? Okay, ಈ ದನಗಳನ್ನೆಲ್ಲ ನೀನು ಆ ತಪ್ಪೆ ಎತ್ತಾಕೋದು ಆ ಥರ ಎಲ್ಲ ಹೋಗ್ತೀಯಲ್ಲ, ಕಾಲು ಅಂಡೆಗಡೆ ಎಲ್ಲ ತೂರ್ಕೊ ಬತ್ತೀಯಲ್ಲ, ಹಾಂ, ಕಾಲು ಕೆಳಗಡೆ ಎಲ್ಲ ತೂರ್ಕೊಂಡು ತೂರ್ಕೊಂಡು ಓಡಾಡ್ತೀಯಲ್ಲ, ತಪ್ಪೆ ಎತ್ತಾಕೋದಕ್ಕೆ ಅವು ಆಯಲ್ವಾ?
ಅಲ್ಲಿ ನೋಡು. ಇಲ್ಲ ಇಲ್ಲ
ಹೇಳು, ಏನ್ ಮಾಡ್ತವೆ ಏನ್ ಮಾಡಲ್ಲ ಅಂತ
ಆಯೋದಿಲ್ವಾ?
ಮಾತಾಡ್ಬೇಕು
ಮಾತಾಡು, ಒದೆಯಲ್ವಾ?
ಅಂಕಲ್.
ಹಾಂ, ಈಗ ಪುಟ್ಟಿ, ನಿನ್ನ ಅದು ಕಸ ಎಲ್ಲ ಎತ್ತಾಕ್ತೀಯಲ್ಲ, ಅವಾಗ ಏನು ಮಾಡಲ್ವಾ ನಿನಗೆ?
ಹೇಳು,
ಏನು ಮಾಡಲ್ವಾ?
ಮಾತಾಡ್ಬೇಕು, ತಲೆ ಮಾತಾಡ್ಬಾರ್ದು, ಬಾಯಲ್ಲಿ.
ಆಯೋದಿಲ್ವಾ?
ಹೇಳಿ ಬ್ರೋ.
ಮಾತಾಡಮ್ಮ. ಇಲ್ಲ ಅಂತ
ನೋಡಿ ಸ್ನೇಹಿತರೆ, ಈ ಈ ಚಿಕ್ಕ ಹುಡುಗಿ ಇವತ್ತು ಅಳತೆ ಹಾಕಿದ್ರೆ ಎರಡು ಅಡಿ ಬರೋದಿಲ್ಲ. ಈ ಹುಡುಗಿ ನಾನು ಬಂದಾಗ ಏನು ಮಾಡ್ತಿದ್ದಾಳೆ ಅಂದರೆ, ಏನಾದರೂ ಕೆಳಗಡೆ ಎಲ್ಲ ನುಗ್ಗೋದು, ಆ ತಪ್ಪೆನೆಲ್ಲ ಎತ್ತಿ ಆಚೆಗೆ ಬಿಸಾಕೋದು, ಎಲ್ಲ ಕೆಲಸ ಮಾಡ್ತಿದ್ಲು. ಹಾಂ, ನನಗೆ ಒಂಥರ ಶಾಕ್ ಆಯಿತು, ತುಳ್ಗಿಳಿದ್ಬಿಟ್ಟವಪ್ಪ ಅಂತ. ಖುಷಿ ಆಗುತ್ತೆ ಇಂಥ ಮಕ್ಳಿಗೂ. ನಮ್ಮ ನಾಟಿ ದನ ಇವತ್ತು ಈ ಮಟ್ಟಕ್ಕೆ ಒಂದು ಸೇವೆ ಮಾಡಿದಾಗ ಮಕ್ಳಿಗೆ ಖುಷಿ ಅನಿಸಿದೆ ಅಂತಂದರೆ ನಮ್ಮ ನಾಟಿ ದನ ಇನ್ನು ಯಾವ ಮಟ್ಟಕ್ಕಿರ್ಬೋದು. ಯಜಮಾನ್ರೆ, ನಿಮ್ಮ ಮೊಮ್ಮಕ್ಳುಗಳೆಲ್ಲ ಈ ಥರ ಅಂಡೆಗಡೆ ನುಗ್ಗಿ ಈ ಥರ ಬರ್ತಾರಲ್ಲ, ನಿಮ್ಗೇನು ಭಯ ಆಗಲ್ವಾ?
ಏನು ಭಯ ಇಲ್ಲ, ಏನು ಭಯನೇ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಎರಡನೇ ಮಾತು ಮೊದಲ ಮಾತು ಮಾತಾಡಂಗೇ ಇಲ್ಲ, ಎರಡು ಮಾತೇ ಇಲ್ಲ.
ಚ ಚೆನ್ನಾಗಿ ಹೊಂದ್ಕೊಂಡವೆ.
ಓ ಒಂದೇ ಮಾತೆ.
ಓಕೆ, ಈಗ ಫಸ್ಟು ಬೇರೆ ಥರ ಇದ್ದ ಕೊಂಬು ಅಲ್ವಾ?
ಹೌದು ಹೌದು.
ಇವಾಗ ನನ್ನನ್ನು ಕರೆಸಿದ್ರಿ, ಹೆಂಗೆ ಕರೆಸಿದ್ರಿ? ನನ್ನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ಮ ಹುಡುಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ
ಹಾಂ,
ಯೂಟ್ಯೂಬ್ ಯೂಟ್ಯೂಬ್
ಯೂಟ್ಯೂಬ್ಗೆ ಹಾಕಿ ಕರ್ಸಿರೋದು. ಯೂಟ್ಯೂಬಲ್ಲಿ ನೋಡೋನೆ, ನೋಡಿ ಕರ್ಸಿರೋದು, ಕರ್ಸು ರೆಡಿ ಮಾಡಿಸಿರೋದು ಕೊಂಬುಗಳು
ನಿನ್ ಕೆಲಸ.
ಓಕೆ.
ಇವತ್ತು.
ಇವಾಗ ನಿಮಗೆ ಇಷ್ಟ ಆಗಿದೆಯಾ ಇವು ಕೊಂಬು ಮಾಡಿರೋದು?
ಓ ಇಷ್ಟ ಇಷ್ಟ ಆಯ್ತು, ಇಷ್ಟ ಆಯ್ತು, ಖುಷಿ ಆಯ್ತು.
ಈಗ ಇನ್ನೇನಿದ್ರು ಪ್ಯಾಚ್ ಕೊಡಬೇಕಷ್ಟೇ ನೆಕ್ಸ್ಟು.
ಹೌದು ಹೌದು
ಓಕೆ, ಇವಾಗ ಯಜಮಾನ್ರೆ, ಇವಾಗ ಕೊಂಬೆಲ್ಲ ಮಾಡಿದ್ದೀವಿ.
ಹೌದು.
ಕೊಂಬೆಲ್ಲ ಮಾಡಿದ್ಮೇಲೆ ಲಕ್ಷಣವಾಗಿ ಕಾಣಿಸ್ತದೆ, ಇದು ಪ್ಯಾಚ್ ಕೊಡಬೇಕು
ಏ ಲಕ್ಷಣ ಕಾಣ್ತದೆ, ಪ್ಯಾಚ್ ಕೊಡಬೇಕು, ಲಕ್ಷಣ ಕಾಣ್ತದೆ ಈಗ.
ಕೊಡಬೇಕು.
ಹಾಂ ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಓಕೆ, ಈಗ ಅಲ್ಲಾಗವಾ? ಇನ್ನೂ ಇಲ್ಲ. ಓಕೆ, ಇದು ನೀವು ಯಾವ ಥರ ಜಾತ್ರೆಗಳೆಲ್ಲ ಏನಾರ ಹೋಗ್ತೀರಾ, ಬರ್ತೀರಾ, ಏನಾರ ಮಾಡ್ತೀರಾ?
ಜಾತ್ರೆಗೆ ಹೋಗೋಣ ಅನ್ಕೊಂಡಿದ್ದೀವಿ.
ಯಾವ ಜಾತ್ರೆ ಮಾಡಬೇಕು ಅಂತ ಆಸೆ
ಘಾಟಿಗೆ ಹೋಗೋಣ ಅಂತ ಒಂದು ಆಸೆ ಇದೆ, ಸುಬ್ರಾಯ ಘಾಟಿಗೆ.
ಈ ಸತಿ? ಹಾಂ.
ಆದ್ರೂ ಇನ್ನೊಂದೇನೆಂದರೆ ನಾವು ಸುಬ್ರಾಯ ಘಾಟಿಗೆ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಊರಲ್ಲಿ ಮೆರವಣಿಗೆ ಮಾಡ್ಬೇಕು ನಾನು.
ಹಾಂ.
ಮೇಯ್ನು ಮೆರವಣಿಗೆ ಮಾಡಿ ಅದಕ್ಕೋಸ್ಕರ ತಂದಿದ್ದು ದನ ಇವು. ಊರಲ್ಲಿ ಮೆರವಣಿಗೆ ಮಾಡಬೇಕು. ಮಗ ಹಂಗಂದ, ಅಪ್ಪ ಇಲ್ಲ ಮಾಡೇ ಮಾಡೋಣ ಮೆರವಣಿಗೆ ಅಂತ, ಅದಕ್ಕೆ ತಂದಿದ್ದೀವಿ. ಊರಲ್ಲಿ ಮೆರವಣಿಗೆ ಮಾಡಬೇಕು, ಒಂದು ಮಾಡಬೇಕು ಮಾಡ್ಬೇಕು ಮಾಡಬೇಕು.
ಒಟ್ಟು ಒಟ್ನಲ್ಲಿ ಸಿಟಿಲಿ ಒಂದು ಮೆರವಣಿಗೆ ಮಾಡಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರಾ. ಓಕೆ, ಮೊದಲು ಹಳೆ ಕಾಲದಲ್ಲಿ ನೀವು ಯಾವ್ಯಾವ ಜಾತ್ರೆ ಮಾಡ್ತಿದ್ರಿ?
ನಾವು ಸುಬ್ರಾಯ ಘಾಟಿ ಫಸ್ಟು, ಎರಡನೇದು ಶಿಂಗ್ರಾವಣ, ಮೂರನೇದು ಬಂದು ಇದಕ್ಕೆ ಹೋಗೋ ತ್ಯಾಮೇನಹಳ್ಳಿ. ತ್ಯಾಮೇನಹಳ್ಳಿಯಿಂದ ಬಂದವು ಸೀದಾ ಇದಕ್ಕೆ ಬರೋ ಭೀಮನೇಶ್ವರ ಜಾತ್ರೆಗೆ. ಭೀಮೇಶ್ವರ ಜಾತ್ರೆಯಿಂದ ಮೂರು ಇದಕ್ಕೆ ಹೋಗಿ ಗುಟ್ಟೆಗೆ, ಗುಟ್ಟೆ ಮುಗಿಸ್ಕೊಂಡು ಪುನಃ ಸಿದ್ಧಗಂಗೆ,
ಗುಟ್ಟೆ
ಸಿದ್ಧಗಂಗೆ,
ಸಿದ್ಧಗಂಗೆಯಿಂದ ಹಂಗೇನೆ ಇದಕ್ಕೆ ಹೋಗಿ ಸುಗ್ನಳ್ಳಿಗೆ,
ಮಾಗಡಿ
ಸುಗ್ನಳ್ಳಿ,
ಸುಗ್ನಳ್ಳಿ ಮುಗಿಸ್ಕೊಂಡು ಮನೆಗೆ ಬರೋವು. ಯುಗಾದಿ ಹಬ್ಬದಲ್ಲಿ ಊಟ ಗೀಟ ಮಾಡಿ ಆರಾಮಾಗಿ ತಿಂದ್ಬಿಟ್ಟು ಇದಕ್ಕೆ ಹೋಗುವು. ಏನಕ್ಕೆ ಮಾಗಡಿಗೆ.
ಮಾಗಡಿ, ಮಾಗಡಿ ಪರ್ಸೆ ಮಾಡೋರಿ,
ಮಾಗಡಿಯಿಂದ ಮುಗಿಸ್ಕೊಂಡು ವನದೇವಿ ಪರ್ಸಿಗೆ ಬಂದು ಸೀದಾ ಮನೆಗೆ ಬರೋವು.
ಮನೆಗೆ ಬರೋರಿ.
ಹಾಂ, ಅಂದರೆ ನಾಲ್ಕು ತಿಂಗಳು, ನಾಲ್ಕು ತಿಂಗಳು
ನಾಲ್ಕು ತಿಂಗಳು ಅಂದ್ ಅಂದರೆ ಲೋಕ ಸಂಚಾರಿಗಳ ಥರ ಹೊಡಿತಾ ಇರೋರಿ ಆ ಥರ.
ಲೋಕ ಸಂಚಾರಿದೆ. ಸಂತೆಗೆ ಹೋಗಿದ್ದೀನಿ, ಆಯಿತಾ, ಕೆ ವಿ ಟೆಂಪಲ್ಗೆ ಹೋಗಿದ್ದೀವಿ, ಗುಬ್ಬಿಗೆ ಹೋಗಿದ್ದೀವಿ, ಆ ಕಡೆಗೆ ಇದು ಏನು ಬೆಳ್ಳೂರು ನಾಗಮಂಗಲ ಅಲ್ಲಿ ಹೋಗಿದ್ದೀವಿ.
ಓಕೆ. ಹ್ಞೂ ಹ್ಞೂ ಓಕೆ.
ಸಂತೆಗಳಂತೂ ಓಡಾಡಿ ಬೇಕಾದಷ್ಟು ಓಡಾಡಿದ್ದೀವಿ. ರಾಮನಗರ ಹನುಮಂತರಾಯನ ಜಾತ್ರೆ ಅಲ್ಲೂ ಹೋಗಿದ್ದೀವಿ.
ಹಾಂ, ನಮ್ಮ ಐನಗುಡಿ
ಕೆಂಗಲ್ ಕೆಂಗಲ್ಲು
ಹಾಂ, ಐನಗುಡಿ
ಕೆಂಗಲ್. ಓಕೆ,
ಹೈ ನಡೆ ಮುಂದಕ್ಕೆ
ಹೋಗಿದ್ದೀವಿ.
ಈಗ ಇಷ್ಟೆಲ್ಲ ಜಾತ್ರೆ ಮಾಡಿದ್ದೀರಲ್ಲ, ಈ ವಯಸ್ಸಲ್ಲಿ ಈಗಲೂ ಕೂಡ ನಿಮ್ಗೆ ಅದೇ ಹುಮ್ಮಸ್ಸು ಯಾಕೆ ಇಷ್ಟೊಂದು ದನ ಕಟ್ಟಬೇಕು ಅಂತ ಖುಷಿ?
ಹೌದು, ನಮಗೆ ಖುಷಿ, ಅದು ಒಂದು ಖುಷಿ ನನಗೆ. ಈಗಲೂ ಮಾಡಬೇಕು, ನಾನು ಇರೋ ತನಕ ಮಾಡಬೇಕು. ಅದಕ್ಕೇನೆ ಮಗನ್ ತಯಾರು ಮಾಡಿದ್ದು,
ಅದಕ್ಕೋಸ್ಕರನೇ.
ರವಿ
ಅಂದರೆ ಒಟ್ಟಿನಲ್ಲಿ ನಿಮ್ಗಿನ್ನೂ ಆ ಹುಚ್ಚು ಹೋಗಿಲ್ಲ,
ಅದಕ್ಕಂತಲೇ ಮಗನ್ ತಯಾರು ಮಾಡಿದ್ದು ನಾನು. ಹೋಗಲ್ಲ, ನಾವಿರೋವರೆಗೂ ಹೋಗಲ್ಲ, ಹುಚ್ಚು
ಏನು ಮಾಡಲ್ಲ.
ನೀವಿರೋವರೆಗೂ ಹೋಗೋದಿಲ್ಲ ಅದು.
ಹೋಗೋದೇ ಇಲ್ಲ
ಓಕೆ, ಇವಾಗ ಇವಕ್ಕೆಲ್ಲ ಏನೇನು ತಿಂಡಿ ಕೊಡ್ತೀರಾ ನೀವು?
ಸರ್. ಏನು ನಾವೇನು ಅಪಾರವಾದ ಏನೂ ಕೊಡಲ್ಲ.
ಚಕ್ಕೆ ಬೂಸ,
ಹಿಂಡಿ ಹಾಕೋದು ಬಿಟ್ಬಿಡೆ, ಬೂಸ ಹಾಕ್ತೀನಿ, ಜೋಳದ ನುಚ್ಚು, ಚಕ್ಕೆ ಬೂಸ, ಆಯಿತಾ.
ಜೋಳದ ಚಕ್ಕೆ ಬೂಸ, ಕಡಲೆಪುರಿ
ಕಳ್ಳೆ ಊಟ ಹಾಕ್ತೆ, ಕಳ್ಳೆ ಊಟ ನಿಲ್ಲಿಸಿದ್ದೀನಿ ಈಗ.
ಓಕೆ,
ಯಾಕೆಂದರೆ ಕಳ್ಳೆ ಊಟ ಈಗ ಹಾಕಲ್ಲ. ಯಾಕೆ ಹಾಕಲ್ಲ ಅಂದರೆ ಇನ್ನು ದನ ನನಗೆ ನವ್ರಬೇಕು, ಹಂಗಾಗಿ ಬರೀ ಬೂಸ, ಈ ಜೋಳದ ನುಚ್ಚು ಅದನ್ನು ಹಾಕ್ಕೊಂಡು ಸಾಕೊಂಡಿದ್ದೀನಿ.
ಆ ಥರ. ಸಂಜೆ ಹೊತ್ತು ಇವನೇನು ವಾಕಿಂಗ್ ಗೀಕಿಂಗ್ ಬಿಡ್ತೀರಾ ನೀವು?
ಓಡಾಡಿಸ್ತೀನಿ ಓಡಾಡಿಸ್ತೀನಿ ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಓಡಾಡಿಸ್ತೀನಿ.
ಓಡಾಡಿಸ್ತೀರಾ?
ಆ ಮಗನೇ ಓಡಾಡ್ಸ್ಕೊಂಡ್ ಬರ್ತಾನೆ.
ಹಾಂ, ಓ ಆರಾಮಾಗಿ ಇವರೇ ಹೊಡ್ಕೊಂಡು ಹೋಗ್ತಾರೆ, ಹೊಡ್ಕೊಂಬರ್ತಾರೆ, ನೀರು ಕುಡಿಸ್ತಾರೆ, ಹುಲ್ಲು ಹಾಕ್ತಾರೆ, ಕಟ್ಟಾಕ್ತಾರೆ.
ಚಿಕ್ಕ ಹುಡುಗಿನೇ ಓಡಾಡಿಸ್ಕೊ ಬರ್ತಾಳೆ. ಹಾಂ, ಎಲ್ಲ ಕೆಲಸ ಮಾಡ್ತಾರೆ.
ನಾವಿಲ್ಲ ಅಂದ್ರೂ ಭಯ ಇಲ್ಲ.
ಓಕೆ, ಈಗ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ?
ಓ ಕೊಡ್ತೀವಿ.
ಓಕೆ, ನಿಮ್ಮ mobile number?
ನಮ್ಮ
Eight nine seven zero nine three nine five seven four.
Eight nine seven zero nine three nine five seven four
ನಿನ್ನ ನಂಬರ್ ಹೇಳಪ್ಪ.
double nine four five six four double eight six one Venkateshappa ಮೀಸೆ ಅಂತ.
double nine four five six four double eight six one. ಮೀಸೆ ವೆಂಕಟೇಶಪ್ಪ ಅಂತ ಇಲ್ಲೇ ಕಾಣಿಸ್ತಾ ಇದಲ್ಲ, ಅದಕ್ಕೇ ಹಾಕೋಬಿಡ್ತೀನಿ ಈಗ, ಸರಿನಾ?
ಹಾಂ ಹಾಂ ಓಕೆ.
ಓಕೆ ಅಣ್ಣ, ಒಂಚೂರು ಹಂಗೆ ವಾಕ್ ಬಿಡ್ತೀರಾ?
ಹಾಂ ಹಾಂ
ಹಾಂ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇದಾಗಿ ಇವತ್ತು ಒಂದು ತುಂಬ ನೋವಾಗ್ತಕ್ಕಂಥ ಒಂದು ಸಂಗತಿ ಏನು ಅಂದರೆ, ಯಾರೋ ಒಬ್ಬರು ಬಸ್ಸಲ್ಲಿ ಆತ್ಮೀಯ ಸ್ನೇಹಿತರೇನೆ ಸಿಕ್ಕಿದ್ರು. ಸಿಕ್ಕಿದಾಗ ಏನಣ್ಣ ಸಮಾಚಾರ, ಹೆಂಗಿದ್ದೀರಾ ಅಂತ ಕೇಳ್ತಾ ಇದ್ದೆ. ಅಣ್ಣ ಏನೂ ಇಲ್ಲ ಅಣ್ಣ, ಹಿಂಗೆ ಇವತ್ತಿನ ಸೋಷಿಯಲ್ ಮೀಡಿಯಾಗಳನ್ನ ನಂಬ್ಕೊಂಡು ಯಾರೋ ಒಬ್ರು ದೊಡ್ಡ ವ್ಯಕ್ತಿಗಳ ಮನೆಗೆ ಹೋಗಿದ್ವಿ.
ಕಾಲು ಗೋಪುರ ಒಳಗೆ
ಯಾರೋ ಒಬ್ಬ ಹುಡುಗನಿಗೆ ಒಂದು ಜೊತೆ ಕರ ಕೊಡಿಸ್ಬೇಕು ಅಂದ್ಬಿಟ್ಟು ಅವ್ರ ಮನೆಯಲ್ಲಿ ಹೋಗಿ ಕರ ಕೊಡಿಸ್ಕೊಂಡು ನಾವು ಕರ್ಕೊಂಬಂದ್ವಿ. ಆದರೆ ಸೋಷಿಯಲ್ ಮೀಡಿಯಾ ನೋಡಿಕೊಂಡು ತುಂಬ ದೊಡ್ಡ ಬೆಲೆಗೆ ದನನ ಕೊಟ್ಟು ಅಥವಾ ತಗೊಂಡು ಆಗಿರ್ತಕ್ಕಂಥ ಪರಿಸ್ಥಿತಿ ಏನು ಅಂದರೆ, ಅವರು ಹುಡುಗರುಗಳು ಏನೋ ಒಂದು ಆಸೆ ಇಟ್ಕೊಂಡ್ಬರ್ತಾರೆ. ಈಗ ಲೋಕೇಶ್ ಅಣ್ಣ ಉದಾಹರಣೆ ನಂದೇ ತಗೋತೀನಿ, ನಾನು ಯೂಟ್ಯೂಬಲ್ಲಿ ಇದ್ದೀನಿ, ಏ ಲೋಕೇಶ್ ಅಣ್ಣ ಒಳ್ಳೆ ದನ ಕಟ್ಟಿರ್ತಾರೆ, ಒಂದು ಕರ ಕಟ್ಟಿರ್ತಾರೆ ಅಂದ್ಕೊಂಡು ನನ್ನನ್ನು ನಂಬ್ಕೊಂಡು ಅವ್ರು ಬರ್ತಾರೆ. ಬಂದಾಗ ಆ ಮೊಳಕೆ ಚಿಗುರಿ ಮರ ಆಗಬೇಕು, ಆ ಮೊಳಕೆ ಅಲ್ಲೇನೆ ತುಳಿದ್ಬಿಟ್ಟು ನಾನು ಸಾಯಿಸಬಾರ್ದು. ಅತೀ ದುಬಾರಿ ಬೆಲೆಗೆ ದನ ಕೊಟ್ಬಿಟ್ಟು ಒಳ್ಳೆವು ಹಾಗೆ ಹೀಗೆ ಅವ್ರು ಬಂದಿದ್ರು ಇವ್ರು ಬಂದಿದ್ರು ಅಂತ ನಾನು ಹೇಳ್ಕೊಂಡು ದನ ಕೊಟ್ಟು ಆ ಕರುನ ಅವ್ನು ತಗೊಂಡಾಗ ಆರು ತಿಂಗಳು ಹುಲ್ಲಾಕಿ ಸಾಕಿದ್ಮೇಲೆ ಆ ಕರು ಆ ರೇಟಿಗೆ ಹೋಗದೆ ಇದ್ದಾಗ ಆ ಬೆಳೀತಾರ ಹುಡುಗ ಕಟ್ಟಬೇಕು ಅನ್ನೋ ಒಂದು ಆಸೆನೇ ಹೊಟ್ಟೋಗ್ಬಿಡುತ್ತೆ. ಆ ಥರದ ಒಂದು ಸಂಗತಿ ಅವ್ರ ಹೆಸರೆಲ್ಲ ಹೇಳಿದ್ರು. ಅಣ್ಣ ಯಾರು ಯೂಟ್ಯೂಬ್ ಮುಖಾಂತರ ಹೋಗಿದ್ದೆ, ಯಾವ ಹುಡುಗನ ಮುಖಾಂತರ ಹೋಗಿದ್ದೆ, ಯಾರ ಮನೆಗೆ ಹೋಗಿದ್ದೆ ಅಂತೆಲ್ಲ ಹೇಳಿದ್ರು. ಬಟ್ ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದು ಬೇಡ, ಬಟ್ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾರಾದರೂ ಒಬ್ಬ ಹುಡುಗ ಕಟ್ತೀನಿ ಅಂತ ಬಂದಿದ್ದಾನೆ ಅಂದರೆ, ಯಾಕೆಂದರೆ ಯಾರೇ ಒಬ್ಬ ವ್ಯಕ್ತಿ ತಾನು ಕಟ್ಟಬೇಕು, ಅದನ್ನ ಒಂದು ಬೆಳೆಸಬೇಕು ಅಂತ ಬರ್ತಿದ್ದಾನೆ ಅಂದರೆ ಒಂದು ದೇಶೀಯ ತಳಿಯನ್ನು ಉಳಿಸುವಲ್ಲಿ ಅವನ ಪಾತ್ರ ತುಂಬಾನೇ ಇರುತ್ತೆ. ಈ ರೇಟು, ಇವತ್ತಿನ ತಿಂಡಿಯ ಬೆಲೆ, ಇವತ್ತಿನ ದನಗಳ ಬೆಲೆ ಸಿಗದೇ ಇದ್ದಂಥ ಹಳ್ಳಿಕಾರ್ ತಳಿಯ ಎಷ್ಟೋ ಒಳ್ಳೊಳ್ಳೆ ದನಗಳು ಸಿಗ್ತಿಲ್ಲ. ಕಾರಣ ಏನು ಅಂದರೆ ನಮ್ಮಲ್ಲಿ ಬ್ರೀಡಿಂಗ್ ಪರ್ಪಸ್ಸೇ ಕಡಿಮೆ ಆಗೋಗಿದೆ. ಯಾಕೆಂದರೆ ಯಾರೂ ಬ್ರೀಡಿಂಗ್ ಪರ್ಪಸ್ಗೆ ತುಂಬ ದನಗಳನ್ನು ಇಟ್ಕೊಂಡಿಲ್ಲ. ಹತ್ತು ದನ ಇಟ್ಕೊಂಡಿರೋರು ಒಂದು ಎರಡಕ್ಕೆ ಬಂದಿದ್ದಾರೆ, ಐದು ದನ ಇಟ್ಕೊಂಡಿದ್ದಾರೋ ಒಂದು ದನಕ್ಕೆ ಬಂದಿದ್ದಾರೆ. ಈ ಥರ ಪರಿಸ್ಥಿತಿ ಇರಬೇಕಾದ್ರೆ ನಮಗೇನಾಗುತ್ತೆ ಅಂತಂದರೆ ಒಳ್ಳೊಳ್ಳೆ ದನಗಳು ಸಿಗೋದೇ ಕಷ್ಟ. ಏನೋ ಸಿಕ್ಕಿರೋ ಒಂದು ಎರಡಲ್ಲಿ ತುಂಬ ಬೆಲೆ, ದುಬಾರಿ ಬೆಲೆ ಹೇಳಿ ಕೆಲವ್ರು ಹೇಳ್ತಾ ಇರ್ತಾರೆ. ನನ್ನ ಯೂಟ್ಯೂಬಲ್ಲೂ ನನ್ನ ಕೇಳ್ತಾರೆ, ಅಣ್ಣ ನನ್ನ ಬೆಲೆ ಜಾಸ್ತಿ ಹೇಳ ಅಂತಾರೆ. ಇಲ್ಲಪ್ಪ, ಬೆಲೆ ಜಾಸ್ತಿ ಹೇಳ್ಬೇಡಿ, ಏನಿದೆಯೋ ಅದನ್ನೇ ಹೇಳಿ ಅಂತ ಹೇಳ್ತೀನಿ. ಆ ಥರ ಮಾಡಿ ಯಾವುದೋ ಒಂದು ಹುಡುಗ ಬೆಳೀತಿದ್ದಾನೆ ಅಂತಂದರೆ ಆ ಬೆಳೆಯೋ ಹುಡುಗನ ದಯವಿಟ್ಟು ತುಳಿಬೇಡಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಯಾತಕ್ಕೆ ನಾನು ಈ ಮಾತನ್ನ ಕೇಳ್ಕೊತಿದ್ದೀನಿ ಅಂತಂದರೆ, ಇವತ್ತಿನ ಪರಿಸ್ಥಿತಿಗೆ ದನ ಕಟ್ಟೋದಕ್ಕೆ ಮುಂದೆ ಬಂದಿರೋದೇ ಗ್ರೇಟು.
ಆ ಅಂಥ ಪರಿಸ್ಥಿತಿಲಿದ್ದಾಗ ಬೆಳಿಬೇಕು ಅಂತ ಬಂದಂಥ ಹುಡುಗರಿಗೆ ಸಪೋರ್ಟ್ ಮಾಡಿ, ಅಟ್ಲೀಸ್ಟ್ ಸಪೋರ್ಟ್ ಮಾಡಿಬಿಟ್ಟು ಅವ್ರಿಗೆ ಕೈ ಹಿಡಿದು ಮೇಲೆತ್ತಿ ಒಂದು ಚಿಕ್ಕರ ಕೊಡಿಸಿ, ಸಣ್ಣ ಬೆಲೆ ದನ ಕೊಡಿಸಿ. ಅವನು ಸಾಕಿ ಮಾರಿದ್ರೆ ಅಟ್ಲೀಸ್ಟ್ ನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಅಟ್ಲೀಸ್ಟು ಹತ್ತು ರೂಪಾಯಿ ಆದರೂ ಅವನಿಗೆ ಸಿಗಬೇಕು.
ಹಲೋ ಹಲೋ
ಆ ಥರ ಒಂದು ಇದನ್ನು ಮಾಡಿ. ಅದನ್ನು ಬಿಟ್ಟು ದೊಡ್ಡ ಬೆಲೆಗೆ ದನ ಕೊಟ್ಬಿಡೋದು, ಅವನು ಆರು ತಿಂಗಳು ವರ್ಷ ಸಾಕಿ ಹುಲ್ಲಾಕಿ ಅವನೆಲ್ಲ ಸೇವೆ ಮಾಡಿದ್ರು ಕೂಡ ಆ ದನ ಆ ಬೆಲೆಗೆ ಹೋಗದೇ ಇದ್ದಾಗ ಅವನಿಗಾಗೋ ನೋವು ತುಂಬಾ ಇರುತ್ತೆ. ಮತ್ತೆ ಇನ್ನೊಂದು ಸತಿ ಅವನು ನಮ್ಮ ದನಗಳ ಫೀಲ್ಡಿಗೆ ಬರಲ್ಲ. ಕಟ್ಟಿ ತಡೆಯಪ್ಪ, ದನನ ಒಂದು ಸೇವೆ ಮಾಡಬೇಕು, ಒಂದು ತಳಿನ ಇಂಪ್ರೂವ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅವನಲ್ಲಿ ಹೊರ್ಟೋಗುತ್ತೆ. ದಯವಿಟ್ಟು ಇನ್ನು ಮುಂದೆ ಅದನ್ನು ಮಾಡಬೇಡಿ, ಸರಿನಾ? ನಾನು ಆದಷ್ಟು ಅದನ್ನು ಕೇಳ್ಕೊತಾ ಇರ್ತೀನಿ. ಅದಲ್ದರ ನಾನು ಎಲ್ಲ ಕಡೆ ಕೊಂಬ್ ಮಾಡೋಕೆ ಹೋದಾಗ ನಾನು ಹೇಳ್ತಾ ಇರ್ತೀನಿ, ಆದಷ್ಟು ಕೊಂಬನ್ನ ನೀಟಾಗಿ ಮಾಡಿ ಮಾಡಿ ಅಂತ. ಕೆಲವರು ಬ್ಯಾಡಾಗಿ ಕಮೆಂಟ್ಸ್ ಮಾಡ್ತಿದ್ದೀರಾ ಇತ್ತೀಚೆಗೆ. ಬ್ಯಾಡಾಗಿ ಅಂದರೆ ಯಾರೋ ಒಬ್ಬರೇ ಕಮೆಂಟ್ಸ್ ಮಾಡ್ತಿರೋದು, ಅದು ಯಾವುದೋ ದ್ವೇಷಕ್ಕೆ ಅಂತಲೇ ಅನಿಸುತ್ತೆ. ಆ ಥರ ಏನಾರು ನಿಮಗೆ ನನ್ನ ಮೇಲೆ ದ್ವೇಷ ಸಾಧಿಸಲೇಬೇಕು ಅಂತಿದ್ರೆ, ನಿಮಗೆ ಕೆಪಾಸಿಟಿ ಏನಾರು ಇದೆ ನನ್ನ ಮೇಲೆ ಹೊಡೆದಾಡೋಕ್ಕೆ ಅಂತ ಅನ್ನಂಗಿದ್ರೆ ಬಂದ್ಬಿಡ್ರಿ ರೋಡ್ಗೆ, ನಾನು ಸಿದ್ಧವಾಗಿ ನಿಂತ್ಕೊತೀನಿ ಹೊಡೆದಾಡಕ್ಕೂ. ಇಲ್ಲ ನೀವು ಅನುಸರಿಸ್ಕೊಂಡು ನನ್ನಲ್ಲಿ ಮಾಡಿರೋ ತಪ್ಪನ್ನು ತೋರಿಸಿದ್ದಾರೆ ಅಂತ ಅಂದ್ಕೊಂಡಿರೋ ಹಂಗಿದ್ರೆ ಇರ್ರಿ.
ಏಳು ಗಂಟೆಗೆ ಏಳು ಗಂಟೆ ಮನೆ ಬಿಟ್ಟು ಎಂಟೂವರೆ ಮನೆ ಬರೋಂಗೆ ಬೇ ಸ್ವಲ್ಪ ಬೇಗ ಬಾರಪ್ಪ ಅಣ್ಣ.
ಇಲ್ಲ ನಾನು ಏನೋ ಒಂದು ಮಾಡ್ತೀನಿ ಅನ್ನೋ ಥರನೇ ಇದ್ದರೆ ನಾನು ಡಿಸ್ಪ್ಲೇ ಮೇಲೆ ನಂಬರ್ನ ಶೋ ಮಾಡ್ತೀನಿ ಎಲ್ಲ ಒಂದು ವಿಡಿಯೋದಲ್ಲೂ ಕೂಡ.
ಹಾಂ ಸರಿ ಆಯ್ತು
ದಯವಿಟ್ಟು ಬನ್ನಿ ನೀವು ಆ ಥರ ಇದ್ದರೆ. ಇಲ್ಲ ನಾನು ತಪ್ಪು ಮಾಡಿದರೆ ಅಣ್ಣ ನೀನು ಇಂಥ ತಪ್ಪು ಮಾಡಿದ್ಯಾ ಅಂತ ಎತ್ತಿ ತೋರಿಸಿ.
ಆಯ್ತು.
ಬೇರೆ ಸೋಷಿಯಲ್ ಮೀಡಿಯಾದಲ್ಲೇ ನನ್ನ ಹೆಸರು ಯೂಸ್ ಮಾಡ್ಕೊಂಡು ಹೇಳ್ರಿ. ಇವತ್ತು ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಿದೆ, ಸಾವಿರಾರು ಜನ ಯೂಟ್ಯೂಬ್ ಮಾಡ್ತಿದ್ದಾರೆ, ತೋರಿಸ್ರಿ. ಇಲ್ವಾ ಸೈಲೆಂಟಾಗೆ ನಿಮ್ಮ ಪಾಡಿಗೆ ನೀವು ಇರ್ರಿ. ಇಲ್ಲ ನಾನೇನಾದ್ರು ನಿಮ್ಮ ತಂಟೆಗೆ ಬಂದಿದ್ದೀನಾ ಹೇಳ್ರಿ, ಅಣ್ಣ ನೀವು ನನ್ನ ತಂಟೆಗೆ ಬಂದಿದ್ದೀರಿ ಅಂತ. ಬೇಕಾದ್ರೆ ನಾನು ಎಲ್ಲರ ಮುಂದೆ ಕ್ಷಮೆ ಕೇಳ್ತೀನಿ, ನಿಮ್ಮ ತಂಟೆಗೆ ನಾನು ಬರಲ್ಲ ಅಂತ ಹೇಳ್ತೀನಿ. ಅದನ್ನು ಬಿಟ್ಟು ಏಡಿಗಳ ಥರ ಅಲ್ಲೇನೋ ಒಂದು ಮೆಸೇಜ್ ಹಾಕೋದು, ಆ ವಿಡಿಯೋಗೆ ಕಮೆಂಟ್ಸ್ ಹಾಕೋದು, ಅದೆಲ್ಲ ಅದು ಗಂಡಸ್ತನದ ಕೆಲಸ ಅಲ್ಲ. ಮಾಡಂಗಿದ್ರೆ ಗಂಡಸ್ತನದ ಕೆಲಸನ ಲೀಗಲಾಗಿ ನಿಂತ್ಕೊಂಡು ಮಾಡಿರಿ. ಇಲ್ಲ ನೀವ ನಾನಾ ನಾನು ನೋಡೇ ಬಿಡ್ತೀನಿ. ನನಗೆ ಒಂದು ವರ್ಷದಲ್ಲಿ ಯಾವುದೇ ಒಂದು ಬ್ಯಾಡ್ಸ್ ಕಮೆಂಟ್ಸ್ ಬರ್ತಾ ಇಲ್ಲ ಅಂತಂದಾಗ ನಾನು ರೈತರ ಪರ ನಿಂತ್ಕೊಳ್ಳೋನು, ರೈತರ ಪರವಾಗೇ ಮಾತಾಡೋದು. ನನಗೆ ಬೇಕಾಗಿರೋದು ದುಡ್ಡಲ್ಲ, ನನ್ನ ರೈತರು ಬಡವರು. ಇಲ್ಲ ನಂತರ ಸೇವೆ ನಿಮ್ಮ ಕೈಲಿ ಮಾಡೋ ತಾಕತ್ತಿದೆ ಅಂತಂದರೆ ಬನ್ನಿ, ನೀವು ಮಾಡಿ ನಾನು ಮಾಡ್ತೀನಿ, ನೋಡೋಣ. ಇಲ್ಲ ನೀನು ಮಾಡೋ ಸೇವೆ ರೈತರಿಗೆ ಅರ್ಥ ಆಗಬೇಕು, ಇಲ್ಲ ನಾನು ಮಾಡೋ ಸೇವೆ ರೈತರಿಗೆ ಅರ್ಥ ಆಗಬೇಕು.
ಹೌದು.
ಯಾಕೆ ಅಂದರೆ ನಾನು ನನ್ನ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನಾನು ಇವತ್ತೇ ಸತ್ರು ನನ್ನ ಬೆಲೆನೇ ಬೇರೆ. ಅಟ್ಲೀಸ್ಟು ನನ್ನ ಬರ್ತಡೇ ದಿನ ಕಡಿಮೆ ಅಂದರೂ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಜನ, ಐನೂರು ಜನ ಡಿಸ್ಪ್ಲೇಯಲ್ಲಿ ನನ್ನ ಫೋಟೋ ಹಾಕ್ಕೊಂಡಿದ್ರು. ನಾನು ಎಲ್ರಿಗೂ ಹೇಳಿದೆ, ಅಣ್ಣ ಯಾಕ್ರಣ್ಣ ಈ ಥರ ಅಂತ ಹೇಳ್ಬಾರ್ದು. ತುಮಕೂರಿಂದ ಆಚೆ ಕಡೆಯಿಂದ ಇಬ್ರು ಹುಡುಗರು ಬಂದಿದ್ರು, ಅಲ್ಲಿಂದ ಬಂದು ಇಲ್ಲಿ ಕೇಕ್ ಕಟ್ ಮಾಡಿಸೋದ್ರು. ಯಾಕ್ರಪ್ಪ ಈ ಥರ ಮಾಡಿದ್ರಿ, ನಾನೇ ಬರ್ತಿದ್ನಲ್ರಪ್ಪ ಕರೆದಿದ್ರಿ ಅಂತಂದೆ. ನನಗೆ ಬೇಕಾಗಿರೋದು ಪ್ರೀತಿ. ನಾನು ಪ್ರೀತಿ ಕೊಟ್ಟಿರ್ತೀನಿ, ಕಳ್ಕೊಂಡ್ರೆ ಪ್ರೀತಿ ಕಳ್ಕೊತೀನಿ, ಬೇರೆ ಇನ್ನೇನು ಸಂಪಾದನೆ ಮಾಡಲ್ಲ. ಆ ಥರ ನೀವು ಅಂದ್ಕೊಂಡಿದ್ರೆ ಮಾಡಿ, ರೈತರಿಗೆ ಸಪೋರ್ಟ್ ಮಾಡಿ. ಬೇಕಾದ್ರೆ ನಾನು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ಅದನ್ನು ಬಿಟ್ಟು ನೀವು ಯೂಟ್ಯೂಬಲ್ಲಿ ಕಮೆಂಟ್ಸಲ್ಲಿ ಸೆಕ್ಷನಲ್ಲಿ ಬೇರೆ ಥರ ಮಾತಾಡೋದು ಆ ಥರ ಎಲ್ಲ ಇದ್ದರೆ ದಯವಿಟ್ಟು ಅದನ್ನು ಇವತ್ತಿಗೆ ಸ್ಟಾಪ್ ಮಾಡ್ಕೊಳ್ಳಿ. ಅದನ್ನು ತುಂಬ ವಿಡಿಯೋದಲ್ಲೂ ಹೇಳಿದ್ದೀನಿ, ದಯವಿಟ್ಟು ಈ ಥರ ಮಾಡ್ಕೋಬೇಡಿ ಅಂತ. ಅದನ್ನು ಎಚ್ಚೆತ್ಕೊಳ್ಳಿ ಅಷ್ಟೇ.
ಮುಂದಕ್ಕೆ ಬಿಡ ಹಗ್ಗ, ಮುಂದಕ್ಕೆ.
ನೋಡಿ, ಈ ಪುಟ್ಟಿ ಎಷ್ಟು ಚೆನ್ನಾಗಿ ಆ ಎತ್ತನ್ನ ಹೊಡ್ಕೊಂಡು ಹೋಗ್ತಿದ್ದಾಳೆ ನೋಡಿ, ಅವಳಿಗೆ ಅದು ಖುಷಿ.
ಮುಂದೆ ನೋಡು.
ಹಾಂ ನೋಡಿ,
ಹೈ, ಹಗ್ಗ ಲೂಸ್ ಬಿಡ್ಬೇಡ ಜಾಸ್ತಿ. ಹಾ ಬಿಡು.
ಹಾಂ ಹೋಗು ಹೋಗು, ಯಾಕೆ ಯಾವ ಕಡೆಗೆ ಹೋಯ್ತಾ ಹೋಗಲಿ,
ಏಯ್
ಯಾವ ಕಡೆಗೆ ಬೇಕಾದ್ರೆ ಹೋಗ್ತದೆ.
ಪರವಾಗಿಲ್ಲ, ಹೋಗಲಿ, ಎತ್ತಾಗರ ಹೋಗ್ಲಿ ಅವು.
ಲೂಸ್ ಬಿಡ ಪುಟ್ಟಿ.
ಹಗ್ಗ ಲೂಸ್ ಬಿಡ ಮನೇಲಿ, ಹಗ್ಗ ಲೂಸ್ ಬಿಡಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ವಾಕಿಂಗ್ ಕೂಡ ಬಿಡಿಸಿದ್ದೀನಿ, ಕಾಲುಗಳು ಕೂಡ ತೋರ್ಸೋಕ್ಕೆ.
ಏಯ್
ಅಣ್ಣ ಮುಂದೆ ಹೋಗಿ ತಿರುಗಿಸ್.
ಅಣ್ಣ ತಡೀರಿ.
ಬಾ ಶರತ್,
ಅವು ಭಯ ಬೀಳ್ತಾವ. ಹೈ.
ಏಯ್ ಯಾಕಲ್ಲ?
ಹೋಗಿ ಮನೆಗೆ ಹೋಗಿ. ಓ ಹೇಳಿ,
ಕೆಲ್ಸಕ್ಕೂ ಇವಾಗ ಹೆಂಗವ ಹಂಗೆ.
ಕೆಲ್ಸಕ್ಕೂ ಇದೇ ಥರನಾ?
ಹಾ ಹಾ ಬದಲೇ ಇಲ್ಲ.
ಏನ್ ಮಾಡ್ತಾವ್ರೆ ಅಂತ ಹೇಳ್ತಿದ್ರು.